ಊಟಿಗೆ ಬಂದರೆ ಏನು ತೊಂದರೆ ಇಲ್ಲ, ಕನ್ನಡದವರು ಇರ್ತಾರೆ, ಆರಾಮಾಗಿ ಅವ್ರ ಜೊತೆ ಮಾತಾಡಿಕೊಂಡು ರೂಮ್ಗಳೆಲ್ಲ ತಗೋಬೋದು. ಸೊ ಆ ಕಡೆ ವಾಲ್ಪರ ಈ ಕಡೆ ಕೇರಳ ಕಡೆ ಹೋದರೆ ಅಲ್ಲೂ ಸಿಗ್ತಾರೆ, ಬಟ್ ಬಾರ್ಡ್ರ್ಗಳ ಥರ ಇರುತ್ತಲ್ಲ ಅಲ್ಲಿ ಮಾತ್ರ ಇರ್ತಾರೆ, ಒಳಗಡೆ ಸಿಗೋದು ರೇರು. ನಮ್ಮ ಯಾವಾಗಲೇ ಊಟಿಗೆ ಬಂದರೂ ಇಲ್ಲೇ ರೂಮ್ ಮಾಡ್ತಾಯಿದ್ದೀವಿ ಸ್ವಲ್ಪ ಮುಂದೆ. ಇಲ್ಲಿ ಕಾಫಿ ಬೇಕ್ರಿ ಐಟಮ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಕರ್ನಾಟಕದವರು, ನಮ್ಮ ಕರ್ನಾಟಕದವರು. ಹಾಯ್ ಹಾಯ್ ಹಾಯ್, ಇಲ್ಲಿ ನೋಡ, ಇಲ್ಲಿ ಯಾವ್ರ ನಿಂದು? KA 03 ಯಾವ್ದು ಬರುತ್ತೆ ಗುರು ಇದು? ಓಯ್ ಇಲ್ಲಿ ನೋಡಲು ಮಗ, ಅವ್ನು ನೋಡಂಗೆ ಇಲ್ಲ, ಅವ್ನು ಏನು ನೋಡ್ತಾವನು, ಕತ್ತು ಬೇರೆ ಈಚೆ ಇಕ್ಕಕ್ಕಾಗ್ತಿಲ್ಲ ಅವನಿಗೆ.
ಹಾಯ್ ಹಲೋ ಸ್ನೇಹಿತರೆ, ಬೆಳಗಿನ ಶುಭೋದಯ ಹೇಳ್ತಾ ಡೇ 3 ವ್ಲಾಗ್ಗೆ. ಸೊ ನಿನ್ನೆ ಏನಾಯಿತು ಅಂದರೆ, ವಾಲ್ಪರೆಯಿಂದ ಕೊಡೈಕೆನಾಲ್ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಮಳೆ ಜಾಸ್ತಿ ಇತ್ತು. ಸೊ ಅದಕ್ಕೋಸ್ಕರ ಊಟಿ ಕಡೆ ಬಂದು ಇಲ್ಲೂ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಇದೆ. ಬಟ್ ವ್ಲಾಗ್ ಮಾಡೋದಕ್ಕೂ ಆಗಲಿಲ್ಲ. ಸೊ ಆದ್ದರಿಂದ ಇವಾಗ ಊಟಿಲಿ ಡೇ 3 ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಯಾವನ್ನೂ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಲ್ಲ ಇವತ್ತು. ಸೊ ಬಂಡೀಪುರ ಫಾರೆಸ್ಟ್ ಮೇಲೆ ಡೈರೆಕ್ಟು ಚಾಮುಂಡಿ ಬೆಟ್ಟ ಹೋಗೋಣ ಅಂತ. ಸೊ ಬನ್ನಿ, ಟೈಮ್ ಆಗಲೇ 8 ಗಂಟೆ ಆಗಿದೆ. ಹೆವಿ ಚಳಿ ಇದೆ ಮಾತ್ರ ಊಟಿಲಿ. ಸೊ ವೆದರ್ ಸಖತ್ತಾಗಿದೆ, ಈಚೆ ತೋರಿಸ್ತೀನಿ ಬನ್ನಿ. ನೋಡಿದ್ರಲ್ಲ ವೆದರ್ ಹೆಂಗಿದೆ ಅಂತ, ಚೆನ್ನಾಗಿದೆ ವೆದರು. ಸೊ ಇಲ್ಲೂ ಪ್ಲೇಸಸ್ಗಳಿದ್ದಾವೆ, ಎಕ್ಸ್ಪ್ಲೋರ್ ಮಾಡ್ಬೋದಾಗಿತ್ತು, ಬಟ್ ಯಾಕೋ ಊಟ ಸರಿ ಇಲ್ದಿದ್ದಕ್ಕೆ ವ್ಲಾಗ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಸೊ ಮನೆ ಕಡೆ ಸ್ವಲ್ಪ ಏನೋ ಪ್ರಾಬ್ಲಮ್, ರಿಲೇಷನಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತೆ. ಸೊ ಅದಕ್ಕೋಸ್ಕರ ಇವಾಗ ರೈಡ್ನ ಸ್ಟಾಪ್ ಮಾಡಿ, ಈ ಮಳೆಯಿಂದನೂ ರೈಡ್ ಸ್ಟಾಪ್ ಮಾಡಿ, ಮಳೆ ಈ ವರ್ಷದಲ್ಲಿ ನಮ್ಮನ್ನ ಬಿಟ್ಟೇ ಇಲ್ಲ ಎಲ್ಲೂ ವ್ಲಾಗ್ ಮಾಡೋದಕ್ಕೆ. ಸೊ ಆದ್ದರಿಂದ ಇವಾಗ ಹೊರಡ್ತಾ ಇದ್ದೀನಿ. ಸೊ ಬನ್ನಿ ಎಲ್ಲರೂ ತಿಂಡಿ ಮಾಡಿಕೊಂಡು ಸೊ ಮೈಸೂರು ಕಡೆ ಹೊರಡೋಣ, ಚಾಮುಂಡಿ ಬೆಟ್ಟ ಹೋಗಿ ಸೀದಾ ಮನೆಗೆ ಹೋಗೋಣ.
ಸ್ನೇಹಿತರ, ಇಲ್ಲಿಂದ ಹೊರಟೆ ಇವಾಗ ರೂಮ್ ಚೆಕ್ಔಟ್ ಮಾಡಿಕೊಂಡು. ಹೋಮ್ ಸ್ಟೇ ಚೆನ್ನಾಗಿತ್ತು. ಸೊ ಇಲ್ಲಿ ಎಲ್ಲ ಫ್ಯಾನೇ ಬೇಡ ಊಟಿಲಿ ಯಾವಾಗ ಬಂದ್ರೂ. ಸೊ ಯಾವುದೇ ರೂಮ್ಗೆ ಹೋದರೂ ಇಲ್ಲಿ ಫ್ಯಾನ್ಗಳೇ ಹಾಕಿಲ್ಲ, ಅಷ್ಟು ಕೋಲ್ಡ್ ವೆದರ್ ಇರುತ್ತೆ. ರಾತ್ರಿ ಅಂತೂ 4-5 ಬೆಡ್ಶೀಟ್ ಹೊಚ್ಕೊಂಡು ಮಲಗಿದ್ದೀನಿ. ಇವಾಗೂ ಇದೊಂದು ಸ್ವಲ್ಪ ರೈಡಿಂಗ್ ಇರಲ್ಲ, ನೆನ್ನೆ ಮಳೆಯಲ್ಲಿ ಸ್ವಲ್ಪ ನೆಂದ್ಬಿಡ್ತು, ತಣ್ಣಗೆ ಗಾಳಿ ಹೊಡಿತಾ ಇರೋದಕ್ಕೂ ಅದಕ್ಕೂ ಹೆವಿ ಚಳಿ ಗುರು.
ಶೂ ಎಲ್ಲ ನಂದ್ಬಿಟ್ಟೈತೆ, ಏನು ಹೇಳ್ರಿ ಯಪ್ಪ. ಸೊ ಊಟಿಗೆ ಒಂದು 4 ಟೈಮ್ 5 ಟೈಮ್ಸ್ ಆಯ್ತು ಈಗ ಆಗಲೇ ಬಂದು. ಇಲ್ಲಿ ಯಾಕೋ ವ್ಲಾಗ್ ಮಾಡೋಕ್ಕೆ ಆಗ್ತಿಲ್ಲ ಸ್ನೇಹಿತರೆ, ಏನು ಹೇಳಿ. ಇಲ್ಲಿ ಬಂದರೆ ನಮ್ಗೆ ಊಟ ಅಡ್ಜಸ್ಟ್ ಆಗಲ್ಲ. ಸೊ ಅದರಿಂದ ಊಟ ಇಲ್ದಿದ್ದು ನಮ್ಗೆ ಎನರ್ಜಿ ಇರೋಲ್ಲ ಮಾತಾಡೋದಕ್ಕೆ, ಏನು ಹೇಳಿ. ಈ ಸರಿನೂ ಆಗಲಿಲ್ಲ, ಬಟ್ ನೆಕ್ಸ್ಟ್ ಟೈಮ್ ಒಂದು ಟೈಮ್ ಬರೋಣ. ಇಲ್ಲೂ ಚೆನ್ನಾಗಿದ್ದಾವೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ನೋಡಿ ಮನೆಗಳೆಲ್ಲ ಹೆಂಗಿದ್ದಾವೆ, ಗುಟ್ಟದ ಮೇಲೆ ಈ ಥರ ಮನೆಗಳು ಇದ್ರು ಹೆಂಗೇಳಿ. ನಮ್ಮ ಮೈಸೂರು ಚಾಮುಂಡಿ ಅಮ್ಮನವ್ರ ಬೆಟ್ಟ 133 ಕಿಲೋಮೀಟ್ರ್ ಇದೆ. ಸೊ ನೋಡೋಣ ಬಂಡೀಪುರದಲ್ಲನ ಯಾವನ ಸೈಟ್ ಆಗ್ತಾವ ಪ್ರಾಣಿಗಳು ಅಂತ. ಪೆಟ್ರೋಲ್ ಇಲ್ಲ, 1 ಪಾಯಿಂಟ್ ಇದೆ, ಪೆಟ್ರೋಲ್ ಫುಲ್ ಮಾಡಿಸ್ಕೋಬೇಕು. ಊಟಿಗೆ ಬಂದರೆ ಏನು ತೊಂದರೆ ಇಲ್ಲ, ಕನ್ನಡದವರು ಇರ್ತಾರೆ, ಆರಾಮಾಗಿ ಅವ್ರ ಜೊತೆ ಮಾತಾಡ್ಕೊಂಡು ರೂಮ್ಗಳೆಲ್ಲ ತಗೋಬೋದು. ಸೊ ಆ ಕಡೆ ವಾಲ್ಪರ ಈ ಕಡೆ ಕೇರಳ ಕಡೆ ಹೋದರೆ ಅಲ್ಲೂ ಸಿಗ್ತಾರೆ, ಬಟ್ ಬಾರ್ಡ್ರ್ಗಳ ಥರ ಇರುತ್ತಲ್ಲ ಅಲ್ಲಿ ಮಾತ್ರ ಇರ್ತಾರೆ, ಒಳಗಡೆ ಸಿಗೋದು ರೇರು. ನಮ್ಮ ಕನ್ನಡದವರೊಬ್ಬರು ಸಿಕ್ಕಿದ್ರು. ಸೊ ಅಲ್ಲಿ ಒಂದು ವ್ಯೂ ಪಾಯಿಂಟ್ಗೆ ಹೋಗಿದ್ದೆ, ನೆಲ್ಮುಡಿ ವ್ಯೂ ಪಾಯಿಂಟಿಗೆ, ಅಲ್ಲಿ ಸಿಕ್ಕಿದ್ರು ಕನ್ನಡದವರು. ಬಟ್ ಬೇಜಾನ್ ಕಾರ್ಗಳು ಕೊಚ್ಚಿ ಕಡೆ ಹೋಗ್ತಾಯಿದ್ವಿ ನಾವು ಫಸ್ಟೇ ಟ್ರಾವೆಲ್ ಮಾಡುವಾಗ. ಬಟ್ ಅವರೆಲ್ಲ ನಿಲ್ಸಿ ಮಾತಾಡಿಸ್ಬೇಕಲ್ಲ ಸ್ನೇಹಿತರೆ, ಅವ್ರ ಪಾಡಿಗೆ ಅವ್ರು ಹೋಗೋರು, ನಮ್ಮ ಪಾಡಿಗೆ ನಾವು ಹೋಗ್ತಾಯಿದ್ದೆ. ಎಲ್ಲಾದರೂ ನಿಂತಾಗ ನಾನೇ ಮಾತಾಡಿಸ್ತಾ ಇದ್ದೆ, ಬಟ್ ಯಾರೂ ಸಿಗಲಿಲ್ಲ. ನೆಲ್ಮುಡಿ ವ್ಯೂ ಪಾಯಿಂಟಲ್ಲಿ ವಾಲ್ಪರೆಯಲ್ಲಿ ಸಿಕ್ಕಿದ್ರು. ಓ, ಇಲ್ಲೇ ಪೆಟ್ರೋಲ್ ಬಂಕ್ ಇದೆ, ಇಲ್ಲಿ ಹಾಕ್ಸ್ಕೊಬಿಡೋಣ. ಹಾಂ ಹಾಂ ಲಾಸ್ಟ್ನೇ ಫುಲ್ ಟ್ಯಾಂಕ್ ಅನಿಸುತ್ತೆ ಇದು. ಬೆಂಗಳೂರುವರೆಗೆ ಹೋಗ್ಬೋದು. 800 ರೂಪಾಯಿ ಆಗಿದೆ. ಲಾಸ್ಟು 650 ಏನೋ ಆಗಿತ್ತು ತಿರುಪತಿಲಿ ಹಾಕ್ಸ್ದಾಗ. ರೋಸ್ ಗಾರ್ಡನ್ ಲೆಫ್ಟು, ಬೋಟ್ ಹೌಸ್ಗೆ ಲೆಫ್ಟು, ಮೈಸೂರಿಗೆ ಸ್ಟ್ರೈಟು. ಊಟಿ ಬಸ್ ಸ್ಟ್ಯಾಂಡ್ ಕಡೆಯಿಂದನೇ ಹೋಗಬೇಕು. ಎಲ್ಲಾದರೂ ಚಾಯ್ ಸಿಗುತ್ತಾ ನೋಡಿ, ಚಾಯ್ ಕುಡ್ಕೊಂಡು ಹೋಗೋಣ. ಏನಾಯ್ತೈತೆ ಗೊತ್ತಾ ಸ್ನೇಹಿತರೆ, ಗೂಡ್ಲೂರು ಕಡೆಯಿಂದ ಹೋಗಬೇಕು, ಇದ್ರ ಹತ್ರ ಬಿಡಲ್ಲ. ನೋಡೋಣ, ಇನ್ನೊಂದು ಹತ್ತ ಇದು ರೂಟ್ ಇದೆ. ಸೊ ಆ ರೂಟಲ್ಲಿ ಹೋಗ್ತೀನಿ, ನೋಡೋಣ. ಅಲ್ಲಿ ಇವ್ರು ಇರ್ತಾರೆ ತಮಿಳ್ನಾಡು ಫಾರೆಸ್ಟ್ ಆಫೀಸರ್ಸ್ಗಳು. ಲಾಸ್ಟ್ ಟೈಮ್ ಹೋಗಿ ಅಮೌಂಟ್ ಕೊಟ್ಟು ಹೋಗಿದ್ದು, ನೋಡೋಣ. ಸುಲ್ಲ ಅಂದರೆ ನಾನು 100 ಕಿಲೋಮೀಟ್ರ್ ತಿರ್ಗಾ ಬಳಸ್ಕೊಂಡು ಹೋಗ್ಬೇಕು, ಹೆವಿ ಟೈಮ್ ಹಿಡಿದು ಬಿಡುತ್ತೆ ಆಮೇಲೆ ಮೈಸೂರಿಗೆ ಹೋಗೋದಕ್ಕೆ. ಹಿಂಗೆ ಹೋಗೋದಕ್ಕೆ ಒಂದು 20-30 ಕಿಲೋಮೀಟ್ರಿಗೆ 100 ಕಿಲೋಮೀಟ್ರ್ ಬಳಸ್ಕೊಂಡು ಹೋಗ್ಬೇಕು ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನೋಡಿಕೊಂಡು. ಸೊ ಇಲ್ಲೊಂದು ಬೇಕ್ರಿ ಐತೆ, ಟೀ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಟೀ ಕುಡ್ಕೊಂಡು. ಇಲ್ಲ ಗುರು, ಅದು ಬೇಕ್ರಿ ತೆಗ್ದಿಲ್ವಾ ಅಂತ. ಸೊ ಯಾವಾಗಲೂ ಊಟಿಗೆ ಬಂದರೂ ಇಲ್ಲೇ ರೂಮ್ ಮಾಡ್ತಾಯಿದ್ದೀವಿ ಸ್ವಲ್ಪ ಮುಂದೆ. ಇಲ್ಲಿ ಕಾಫಿ ಬೇಕ್ರಿ ಐಟಮ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಕಾಫಿ ಕುಡಿದು ಒಂದು ಹೊರಡೋಣ. ಟೀ ಎಲ್ಲ ಕಾಫಿ ಎಲ್ಲ ಟೀ ಚೆನ್ನಾಗಿರುತ್ತೆ. ಸ್ನೇಹಿತರೆ ಹೊರಟ ಇವಾಗ ಟೀ ಕುಡ್ಕೊಂಡು. ಯಾವಾಗಲೂ ಊಟಿಗೆ ಬಂದಾಗ ಈ ಡುಲೆಕ್ಸ್ ರೂಮ್ ಕಾಟೇಜ್ ಇದೆಯಲ್ಲ, ಹಿಲ್ ಸೈಡ್ ರೆಸಿಡೆನ್ಸಿ, ಸೊ ಇಲ್ಲೇ ಯಾವಾಗಲೂ ಉಳ್ಕೋತಾ ಇದ್ದಿದ್ದು. ಚೆನ್ನಾಗಿದೆ ಒಳಗಡೆ. ಒಂದು ರೂಮಲ್ಲಿ 3 ಜನ ಮಲಗ್ಬೋದು, ಎಕ್ಸ್ಟ್ರಾ ಬೆಡ್ ಒಂದು ಹಾಕ್ಕೊಡ್ತಾರೆ 4 ಜನ ಬಂದರೆ. ಸೊ ಅದೇನೆ. ಸೊ ನಮ್ಮ ಮುಂದಿನ ಪಯಣ ಬಂದು ಮೈಸೂರು ಕಡೆ ಬಂಡೀಪುರ ಮೇಲೆ. ಬಿಸಿಲು ಕೂಡ ಬರ್ತಾ ಇಲ್ಲ ಸ್ನೇಹಿತರೆ, ಬಿಸಿಲು ಒಂದಿದ್ರೆ ಸ್ವಲ್ಪ ಶೂ ಆದರೂ ಹಾರ್ಕೋತಾ ಇತ್ತು. ಡೆನ್ಸಿಟಿ 140. ಅಯ್ಯೋ ಅಯ್ಯೋ, ಯಾರು ಗುರುನು. ಟೈಮ್ ಬಂದು 9:11 ಆಗ್ತು. ಸೊ ಬನ್ನಿ, ಮೈಸೂರಿಗೆ ಹೋಗೋಷ್ಟರಲ್ಲಿ 12 ಗಂಟೆ ಆಗುತ್ತೆ. ಇನ್ನೂ ತಿಂಡಿ ಮಾಡಿಲ್ಲ. ಸೊ ತಿಂಡಿಗೆ ಏನು ಪ್ಲ್ಯಾನ್ ಮಾಡ್ಕೊಂಡೆ ಗೊತ್ತಾ ಸ್ನೇಹಿತರೆ? ಸೊ ಮಸನಗುಡಿಲಿ ಅಲ್ಲೊಂದು ಹೋಟ್ಲಿದೆ, ಕೇರಳದು ಅದೇನೋ ಇತ್ತು, ನೇಮ್ ಮರ್ತೋಗ್ಬಿಟ್ಟೈತೆ ಇಲ್ಲ. ಸೊ ಅಲ್ಲಿ ಅನ್ಲಿಮಿಟೆಡ್ ಲಾಸ್ಟ್ ಟೈಮಲ್ಲ, ಯಾವ 2023ಲೋ 24ಅಲ್ಲೋ ಬಂದಾಗ ಫ್ರೆಂಡ್ಸ್ ಜೊತೆ, 23ಯಲ್ಲಿ ಅನ್ಲಿಮಿಟೆಡ್ ಬಾಳೆ ಎಲೆ ಊಟ ಹೊಡೆದಿದ್ವಿ, ಚೆನ್ನಾಗಿತ್ತು. ಸೊ ಇಲ್ಲೆಲ್ಲ ಊಟ ಇಲ್ಲೆಲ್ಲ ಬಂದಾಗ ಊಟ ಮಾಡೋದಕ್ಕಾಗಲ್ವಲ್ಲ, ಸೊ ರೈಸೇ ಸಿಗ್ತಾ ಇರಲಿಲ್ಲ ನಮಗಲ್ಲಿ. ನಮ್ಮ ಮದುವೆ ಮನೆ ಊಟ ಹೆಂಗೆ ಕೊಡ್ತಾರೋ ಹಂಗೆ ಕೊಟ್ಟಿದ್ದರು. ಜಸ್ಟ್ 70 ರುಪೀಸ್ ಅಷ್ಟೇ. ನಾವು ನೋಡಿದ್ರೆ 1000 ರೂಪಾಯಿ ಮೇಲೆ ಬಿಲ್ ಮಾಡೋ ಥರ ತಿಂದಿದ್ದೀವಿ 70 ರುಪೀಸು ಊಟಕ್ಕೆ, ಅನ್ಲಿಮಿಟೆಡ್ ಅಂದಿದ್ದಕ್ಕೆ. ಸೊ ಹಂಗಾಗಿ ಇವಾಗ ಅದೇ ಥರ ಹೋಗಿ ತಿನ್ನೋಣ ಅಂತಲ್ಲ, ಬಟ್ ಏನಂದರೆ ರೈಸ್ ಅಲ್ಲಿ ಒಂದೇ ಕಡೆ ಇಲ್ಲೂ ಸಿಗುತ್ತೆ, ಬಟ್ ರೈಸು ಸಾಂಬಾರೆಲ್ಲ ಅಷ್ಟು ಇಷ್ಟ ಆಗಲ್ಲ. ಕೇರಳ ಅಂದರೆ ನಮ್ಮ ಕರ್ನಾಟಕ ಥರನೇ ಮಾಡಿದ್ರು ಅಲ್ಲಿ. ಸೊ ಅದಕ್ಕೋಸ್ಕರ ಅಲ್ಲೇ ಹೋಗಿ ಊಟ ಮಾಡೋಣ ಅಂತ. ಸ್ನೇಹಿತರೆ, ನೀಲಗಿರೀಸು ಇಲ್ಲೇ ಮುಂದೆಗಡೆ ಒಂದು ಪಿನ್ ಫಾರೆಸ್ಟ್ ಇದೆ, ನೀಲಗಿರಿ ಪಿನ್ ಫಾರೆಸ್ಟ್ ಅಂತ. ಚೆನ್ನಾಗಿದೆ, ಬಟ್ ಏನಂದರೆ ಇವಾಗ ಹೋಗೋದಕ್ಕೆ ಆಗಲ್ಲ. ಸೊ ಯಾವ ಕಡೆ ಅಂದರೆ ಗೂಡ್ಲೂರು ಕಡೆ ಹೋಗೋ ರೂಟಲ್ಲಿದೆ ಅದು. ತೋರಿಸ್ತೀನಿ ಇರಿ ಮುಂದೆ. ಯಾವಾಗ ಹಂಸ್ಗಳು ಹಾಕ್ಬಿಟ್ಟವ್ರೆ.
ಮುಂಚೆ ಎಲ್ಲ ಹಂಸಿರ್ಲಿಲ್ಲ ಇಲ್ಲಿ, ಇವಾಗ ಹೊಸ್ದಾಗಿ ಹಾಕ್ಬಿಟ್ಟಿದ್ದಾರೆ, ಆಕ್ಸಿಡೆಂಟ್ಗಳಾಗ್ತವೆ ಅಂತ. ನಾಯಿ ರ್ಯಾಟ್ ವೀಲರ್ ಕರ್ಕೊಂಬಂದಿದ್ದಾರೆ ನೋಡ್ಗುರು. ರಿಟ್ವೀಲರ್, ರ್ಯಾಟ್ ವೀಲರ್ ಅಲ್ಲ, ರಿಟ್ವೀಲರ್. ಕರ್ನಾಟಕದವರು, ನಮ್ಮ ಕರ್ನಾಟಕದವರು. ಹಾಯ್ ಹಾಯ್ ಹಾಯ್, ಇಲ್ಲಿ ನೋಡು, ಇಲ್ಲಿ ಯಾವ್ರ ನಿಂದು? KA 03 ಯಾವ್ದು ಬರುತ್ತೆ ಗುರು ಇದು? ಓಯ್ ಇಲ್ಲಿ ನೋಡಲು ಮಗ, ಅವ್ನು ನೋಡಂಗೆ ಇಲ್ಲ. ಅವ್ನು ಏನು ನೋಡ್ತಾವನು, ಕತ್ತು ಬೇರೆ ಈಚೆ ಇಕ್ಕಕ್ಕಾಗ್ತಿಲ್ಲ ಅವನಿಗೆ. ಏನು ಇವನು ಹೋಟೆಲ್ಗೆ ಬ್ಯಾಟ್ ಹಿಡ್ಕೊಂಡು ನಿಂತವನು ನೋಡಿ ಹೆಂಗಿದೆ ಎಂಟ್ರೆನ್ಸು, ಊಟಿ ಎಂಟ್ರೆನ್ಸು ಬರ್ತಾರಂಗೆ. ಕುದುರೆ ನೋಡಿ ಹೆಂಗೆ ನಿಂತಿದೆ. ಒಂದು ರೈಡ್ ಹೋಗೋಣ. ಸಾರಿ ಸ್ನೇಹಿತರೆ, ಇಲ್ಲಿ ಫೋಟೋ ಹಿಡಿದಿದ್ದು ಇದು ನಗರ, ಹಿಂದೂ ನಗರ. ಸೊ ಇದೇ ಸ್ಪಾಟಲ್ಲಿ ಇದೊಂದು ಪ್ಲೇಸ್ ಸಕ್ಕತ್ತಾಗಿದೆ ಇಲ್ಲಿ ಊಟಿಲಿ. ಒಂದು ವೀಡಿಯೋ ಹಾಕೋಣ ನೀರಿ, ಮೊಬೈಲಲ್ಲ ಒಂದು ಹಾಕೋಣ. ಇಲ್ಲಿ ಫೋಟೋ ಮಾತ್ರ ಮಸ್ತಾಗಿ ಬರುತ್ತೆ ಹಿಡಿದ್ರೆ. ಸೊ ಮಸ್ತ್ ಪ್ಲೇಸ್ ಇದು ನೋಡಿ ಹೆಂಗಿದೆ ಡೆನ್ಸು. ಇರೋಣ. ಫಸ್ಟ್ ಟೈಮ್ ಊಟಿಗೆ ಬಂದಾಗ ನಾನು ಇಲ್ಲೇ ಫೋಟೋ ಹಿಡ್ದಿದ್ದು. ಕ್ರೇಜಿ ಪ್ಲೇಸ್ ಮಾತ್ರ ಇದು. ವಾ, ಇಲ್ಲಿ ಕುದುರೆಗಳು ಬೇರೆ ಇದು, ಹಿಡಿದಿದ್ರೆ ಚೆನ್ನಾಗಿರೋದು. ಸೊ ಇಲ್ಲಿ ಮುಂದೆಗಡೆ ಬಿಡೋದಿಲ್ಲ ಸ್ನೇಹಿತರೆ ಹೋಗೋದಕ್ಕೆ. ಕುದುರೆಗಳು ಏನು ಗುರು ಇಷ್ಟೊಂದಿದಾವೆ ಇವತ್ತು. ಸೊ ಗುರು ಇಲ್ಲಿ ಬಿಡಲ್ಲ ಗುರು, ತಮಿಳ್ನಾಡು ಗಾಳಿಗೆ ಅಷ್ಟೇ ಬಿಡೋದು. ಒಂದು ಮಾತು ಕೇಳಿ ನೋಡೋಣ ಏನು ಹೇಳಿ ಸ್ನೇಹಿತರೆ. ಸೊ ನಮ್ಗೆ ಇಲ್ಲೊಂದು ಮುಂದೆ ರೂಟ್ ಇದೆ, ಅಲ್ಲಿಂದ ಹೋಗೋಣ ನೋಡೋಣ. ಅಲ್ಲಿ ಚೆಕ್ ಪೋಸ್ಟ್ ಹತ್ರ ಒಂದು ಕೇಳ್ಕೊಂಡು ಹೋಗೋಣ.